ಸಮಸ್ತ ನಾಡಿನ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಆಲ್ರೆಡಿ ಟೈಮ್ ಬಂದು ಎರಡು ಮುಕ್ಕಾಲು, ಎರಡು ಮುಕ್ಕಾಲ ಎರಡು ಮುಕ್ಕಾಲಾಗಿದೆ. ರೆಡಿ ಮಾಡೋಷ್ಟ್ರೊಳಗಡೆ ಸುಸ್ತಾಗೋಗ್ಬಿಟ್ಟಿದ್ದೀವಿ ನಾನು ಮತ್ತು ಐಶು ಎಲ್ಲರೂ. ನಾನು, ಐಶು, ನಮ್ಮಮ್ಮ ಎಲ್ಲರೂ ಸುಸ್ತಾಗೋಗ್ಬಿಟ್ಟಿದ್ದೀವಿ. ಸಾಕಾಗೋಯ್ತು. ಎರಡು ಮುಕ್ಕಾಲು ಆಲ್ರೆಡಿ ಟೈಮ್ ಬಂದು, ನಿದ್ದೆನೂ ಇಲ್ಲ, ಏನೂ ಇಲ್ಲ. ಕಂಪ್ಲೀಟಾಗಿ ಹೇಗೆ ರೆಡಿ ಆಗಿದೆ, ಹೇಗೆ ರೆಡಿ ಮಾಡಿದ್ದೀವಿ ಅಂತ ಅನ್ನೋದನ್ನು ಇವಾಗಲೇ ಸರಿಯಾಗಿ ನೀಟಾಗಿ ತೋರಿಸಲ್ಲ, ಸರಿಯಾಗಿ ನೀಟಾಗಿ ತೋರಿಸಲ್ಲ,
ನಾಳೆ ತೋರಿಸ್ತೀವಿ.
ನಾಳೆ ತೋರಿಸ್ತೀವಿ, ನಾಳೆ ತೋರಿಸ್ತೀನಿ, ನೀಟಾಗಿ ತೋರಿಸ್ತೀನಿ.
ನಾಳೆ ಕಂಟಿನ್ಯೂ ವ್ಲಾಗ್ ಟುಮಾರೋ.
ಸೊ ವರಮಹಾಲಕ್ಷ್ಮಿ ಹಬ್ಬದ ಜೊತೆಗೆ ನಾವು ಕೂಡ ಫುಲ್ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿ ನಾಳೆ ನಾವು ಮತ್ತು ವರಮಹಾಲಕ್ಷ್ಮಿ ಎರಡೂ
ವರಮಹಾಲಕ್ಷ್ಮಿ ಥರ ತೋರಿಸ್ತೀವಿ.
ಎರಡೂ ತೋರಿಸ್ತೀವಿ.
ಹ್ಮ್.
ಹಿಂಗೆ ಜಸ್ಟ್ ಹಿಂಗೆ ಅಲ್ಲಾಡ್ಸಿದ್ರೆ ಸಾಕು.
ಟೈಮ್ ಎಷ್ಟು? ಹತ್ತು ಗಂಟೆ ಕರೆಕ್ಟಾಗಿ ಹತ್ತು ಗಂಟೆ ಕರೆಕ್ಟಾಗಿ ಹತ್ತು ಗಂಟೆ.
ಹತ್ತು ಗಂಟೆ Nine fifty seven.
ಅಂದ್ರೆ ಬರೀ ಅಷ್ಟು ಹಂಗೆ ಮಾಡೋದಲ್ಲ.
ನಾಳೆ ಯಾವ್ದಾದ್ರು ಫೋಟೋ ಹೊಡ್ತೀನಿ. ಆರುನೂರು ಅಷ್ಟೇನಾ? ಸಾವಿರ ಇತ್ತಲ್ಲ. ಈಗ ಇದನ್ನೇ ಹಾಕೊಂಡಿದ್ದು.
ಇದು ಏನಿದು?
ಅದೊಂದು.
ಹಬ್ಬ ಎಲ್ಲ ಮುಗಿಸಿ ಅದರ ನಂತರ ಅಂದರೆ ಅದರ ನೆಕ್ಸ್ಟ್ ಡೇ ಎಲ್ಲರೂ ಮೂವಿ ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ಎಲ್ಲರೂ ಕೂಡ G T A world ಮಾಲಿಗೆ ಬಂದಿದ್ದೀವಿ.
ಮೂವಿ ನೋಡಕ್ಕೆ.
ಮೂವಿ ಇನ್ನು ಟೆನ್ ತರ್ಟಿ ಶೋ ಆಗಿರೋದ್ರಿಂದ ಇನ್ನೂ ತುಂಬ ಲೇಟ್ ಇದೆ.
ಹೌದಾ?
ಈ ಥರ ಎಲ್ಲ ಅಚೀವ್ ಮಾಡಬೇಡ,
ಬನ್ನಿ ಹಂಗಾರೆ ಜಿ ಟಿ ಮಾಲಲ್ಲೆಲ್ಲ ಒಂದು ರೋಲ್ ಹಾಕ್ಬಿಡೋಣ.
ಅದಕ್ಕೆ ಅಂತಾನೆ ಬಂದಿರೋದು ಇವಾಗ.
ಹಾ, ಒಳ್ಳೆ ಪೆಪ್ಸಿ ಕಡೆ ಹೋಗ್ರಿ. ಸಿಂಗ್ರಿ ಡಿಂಗ್ರಿಗಳು ಕಾಣಿಸ್ಕೊತಾವೆ ಲೆಫ್ಟ್ ರೈಟಲ್ಲಿ ನೋಡ್ಕೊತಾ ಇರ್ರಿ. ಮಚ್ಚ ಹೆಂಗೆ ನಮ್ಮ ಪವರು ಜಂಗಲ್ ಒಂದು ಮೆಸೇಜ್ ಬಿಡು ಅಂತ ತಕ್ಷಣ ಬಿಟ್ಟ. ಹೌದಾ? ನೀನ್ ಹೇಳಿದಕ್ ಬಿಟ್ಟ ಅವನು? ಹಾ, ನಾನೇ ಹೇಳಿದ್ದು, ಕೇಳಿದ್ದೀನಿ ನಾಳೆ ನಾನು ಬಿಟ್ಟು ನಾನೇನ್ ಮಾಡ್ತೀನಿ, ಮತ್ತೆ ಎಲ್ಲ ಬರ್ಬೇಕು ಅಂದ್ಬಿಟ್ಟು ಒಂದು ಮೆಸೇಜ್ ಬಿಡು ಅಂದ್ರೆ ಬಿಟ್ಟವನೆ. ಟೆಡಿ ಬೇರ್ ಹತ್ಕೊಂಡು ನಡಿ, ಜಗ್ಗನ ಕೂರ್ಸೋಣ.
ಓಕೆ, ನಾವು ಯಾವ ಟೈಮಿಗೆ ಬಂದಿದ್ದೀವಿ ಅಂತ ಅಂತಂದ್ರೆ ಮಾಲ್ ಕ್ಲೋಸ್ ಆಗೋ ಟೈಮಿಗೆ ಬಂದಿದ್ದೀವಿ. ಹತ್ತು ಗಂಟೆ. ಎಲ್ಲ ಸ್ಟೋರ್ಗಳು ಕ್ಲೋಸ್ ಆಗ್ತಾ ಇದೆ. ಸ್ಟೋರ್ ಎಲ್ಲ ಕ್ಲೋಸ್ ಆಗ್ತಾ ಇದೆಯಾ? ಕ್ಲೋಸ್ ಆಗೋ ಟೈಮಿಗೆ ನಾವು ಮಾಲ್ ಬಂದಿದ್ದೀವಿ.
ಇಂಗ್ಲೀಷ್
ಹ್ಮ್ ಅದ್ ಮೇಲ್ಗಡೆ ಫುಡ್ ಕೊಟ್ಟಿದ್ಯಲ್ಲ, ನಿಂದೇ ಟ್ರೀಟ್, ನಿನ್ ಬರ್ಡೇಗೆ ಅಂತ ಟ್ರೀಟ್ ಕೊಡ್ತಾ ಇರೋದು. ಈ ಹಿಂದೆ ಫುಡ್ ಕೊಟ್ಟಿದ್ದಲ್ಲ.
ಅದೇ ಪಿ we are ಇದು ಮಿಕ್ಕಿದೆಲ್ಲ ಅದು.
ಹಾ. ನಾವೆಲ್ಲರೂ ಮೂವಿ ನೋಡಿಕೊಂಡು ಹೊರಗಡೆ ಬರೋಷ್ಟರೊಳಗಡೆ ಒಂದೂವರೆ ಆಗಿತ್ತು. ಸೊ ಮೂವಿ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಕೂಡ ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.